ಜೈ ಶ್ರೀಕೃಷ್ಣ. ನಾನು ಆಡಳಿತ ಮಂಡಳಿಯ ಸದಸ್ಯನಾಗಿ, ನನ್ನ ಹೆಸರು ಸುಬ್ರಹ್ಮಣ್ಯ ಎಂಬಿ. ಈ ನಮ್ಮ ಈ ಶ್ರೀಕೃಷ್ಣ ದೇವಸ್ಥಾನದ ನಿರ್ಮಾಣ ಮಾಡಲು ನಾವು ನಾವು ಪ್ರಾರಂಭಿಸಲು ಒಂದೂವರೆ ವರ್ಷದಿಂದ ನಾವು ಒಂದು ಸಭೆಯನ್ನು ಕರೆದು ನಮ್ಮ ನಾಲ್ಕು ಗ್ರಾಮದವರು ಸೇರಿ ಕುಟ್ಟ ಕೊಡವ ಸಮಾಜದಲ್ಲಿ ಒಂದು ಸಭೆಯನ್ನು ಮಾಡಿ ಶ್ರೀ ಕಳಿಚಂಡ ವಿಶ್ವವರ ಅಧ್ಯಕ್ಷ ಸ್ಥಾನದಲ್ಲಿ ನಾವು ಆಡಳಿತ ಮಂಡಳಿಯನ್ನು ರಚನೆ ಮಾಡಿ ನಮ್ಮ ಆಡಳಿತ ಮಂಡಳಿಯಲ್ಲಿ ಹದಿನೇಳು ಜನರು ಇದ್ದಾರೆ. ಅದರಲ್ಲಿ ನಮ್ಮ ಅಧ್ಯಕ್ಷರಾಗಿ ಆಡಳಿತ ಮಂಡಳಿಯ ಚಕ್ಕೆರ ಜೆಫ್ ಗಣಪತಿಯವರು, ಹಾಗೆ ಉಪಾಧ್ಯಕ್ಷರಾಗಿ ತೀತಿರ ನರೇಂದ್ರವರು, ಹಾಗೆ ಕಾರ್ಯದರ್ಶಿಯಾಗಿ ನಮ್ಮ ಚೋಡಮಾಡ ಸುರತ್ ಅವರು, ಸಾಲ ಸರೇನ್ ಸುರಪ್ಪ ಸರೇನ್ ಸುರ ಸುರತ್ ಸುರತ್ ಅವರು, ಹಾಗೆ ಖಜಾಂಚಿಯಾಗಿ ರ ದುಗ್ಗಂಡ ರವಿಯವರು, ಹಾಗೆ ಬಾಕಿ ಎಲ್ಲ ನಮ್ಮ ಸದಸ್ಯರುಗಳು ಇದ್ದಾರೆ. ಹಾಗೆ ನಮ್ಮ ಕಾನೂನು ಸಲಹೆಗಾರರಾಗಿ ಅಣ್ಣೆ ತೀತಿರ ಅಣ್ಣಯ್ಯನವರು ಇದ್ದಾರೆ. ನಾವುಗಳು ಎಲ್ಲರೂ ಹದಿನೇಳು ಜನರು ಒಂದೇ ಇದರಲ್ಲಿ ಇದ್ದು ನಾವು ತುಂಬ ತುಂಬು ಹೃದಯದಿಂದ ನಾವು ಬೇರೆ ಅದು ಇದು ಅಂಥೇಳಿ ನಾವು ಚರ್ಚೆಯನ್ನು ಮಾಡದೆ ನಾವು ಒಳ್ಳೆಯ ಥರದಲ್ಲಿ ನಾವು ಈ ದೇವಸ್ಥಾನವನ್ನು ಕಟ್ಟಲು ಪ್ರಾರಂಭಿಸಿದೆವು. ನಮ್ಮ ಈ ಈ ದೇವಸ್ಥಾನಕ್ಕೆ ನಾಲ್ಕು ಗ್ರಾಮನವರು ನಾವು ಸೇರಿ ಬಾಡಗ, ಕುಟ್ಟ, ಮಂಚಳ್ಳಿ, ತೈಲ ಗ್ರಾಮದವರು ಒಟ್ಟು ಸೇರಿ ನಾವು ಈ ದೇವಸ್ಥಾನವನ್ನು ಕಟ್ಟಲು ಪ್ರಾರಂಭಿಸಿದೆವು. ಈ ಪ್ರಾರಂಭದಲ್ಲಿ ನಾವು ಈ ನಾಲ್ಕು ಗ್ರಾಮದ ಪ್ರತಿಯೊಬ್ಬರ ಮನೆಗೆ ಹೋಗಿ ನಾವು ಕಾಣಿಕೆಯನ್ನು ಕೇಳಿದೆವು. ತುಂಬು ಹೃದಯದಿಂದ ನಮ್ಮ ಈ ನಾಲ್ಕು ಗ್ರಾಮದ ಜನರು ಅವರ ಕೈಲಾಗುವಂಥ ಸಹಾಯವನ್ನು ಕೊಟ್ಟಿದ್ದಾರೆ. ಹಾಗೆ ಬೇರೆ ನಮ್ಮ ಹೊರಗಡೆಯಿಂದ ಶ್ರೀಮಂಗಲದವರು, ಇಡೀ ಕೊಡಗು ಜಿಲ್ಲೆಯವರು, ಹಾಗೆ ಮೈಸೂರಿಂದ, ಹಾಗೆ ಇಡೀ ನಮ್ಮ ದೇಶದಿಂದ ದೂರದ ದಿಂದ ನಮಗೆ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವರ ತುಂಬು ಹೃದಯದ ಕಾಣಿಕೆಯಿಂದ ನಮ್ಮ ಈ ದೇವಸ್ಥಾನ ಇಷ್ಟು ಆಗಲು ಕಾರಣ. ಅವರಿಗೆ ಈ ಸಂದರ್ಭದಲ್ಲಿ ನಮ್ಮ ಆಡಳಿತ ಮಂಡಳಿಯ ಪರವಾಗಿ ಧನ್ಯವಾದವನ್ನು ಸಲ್ಲಿಸ್ತೇನೆ. ಹಾಗೆ ನಮ್ಮ ಇಂದಿನ ಈ ಕಾರ್ಯಕ್ರಮ ಮೂರು ದಿನ ನಮ್ಮ ಪ್ರಾಣ ಪ್ರತಿಷ್ಠಾಪನೆ ಶ್ರೀಕೃಷ್ಣ ಪರಮಾತ್ಮನಂದು, ಹಾಗೆ ವಿಘ್ನೇಶ್ವರಂದು, ಹಾಗೆ ನಮ್ಮ ಸುಬ್ರಹ್ಮಣ್ಯಂದು, ಹಾಗೆ ಪ್ರಾಣ ಪ್ರತಿಷ್ಠಾಪನೆಯನ್ನು ನಮ್ಮ ಎಲ್ಲ ಭಟ್ಟರು ಬಂದು ಚೆನ್ನಾಗಿ ಅವರ ಮನಪೂರ್ವಕವಾಗಿ ಸಂತೋಷದಿಂದ ಮೂರು ದಿನ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ನಿಜವಾಗಿಯೂ ನಾನು ಈ ಈ ಪ್ರಾಣ ಪ್ರತಿಷ್ಠಾಪನೆಯ ಕಾರ್ಯಕ್ರಮ ಇಷ್ಟು ಕಷ್ಟ ಇದೆ ಅಂತೇಳಿ ನಾನು ಇದೇ ಮೊದಲು ನೋಡ್ತಾ ಇರೋದು. ನಾನು ಏನೋ ಯೋಚನೆ ಮಾಡಿದ್ದೆ, ಇದೇನು ಬಂದು ಒಂದು ಸುಲಭದ ಕೆಲಸ ಅಂತೇಳಿ. ಆದರೆ ನಮ್ಮ ಈ ಎಲ್ಲ ಅರ್ಚಕ ವೃಂದದವರು, ತಂತ್ರಿಗಳು ಅವರ ಅವರ ಶ್ರಮ, ಅವರು ಮಾಡಿದಂಥ ಕೆಲಸ ನಿಜವಾಗಿ ಹೆಮ್ಮೆಯ ವಿಚಾರ, ಸಂತೋಷದ ವಿಚಾರ. ಅದೇ ಥರ ನಮ್ಮ ಈ ದೇವಸ್ಥಾನ ಇನ್ನು ಎತ್ತರಕ್ಕೆ ಬೆಳೀಲಿ. ಹಾಗೆ ನಮ್ಮ ಇಡೀ ನಮ್ಮ ಜನಕ್ಕೆ, ನಮ್ಮ ಎಲ್ಲ ಅದರ ಮೇಲೆ ನಮ್ಮ ಇಲ್ಲಿ ಈ ಗ್ರಾಮದಲ್ಲಿ ನಾವು ಭೇದ ಭಾವ ಇಟ್ಟುಕೊಂಡಿಲ್ಲ. ನಾವು ಹಿಂದೂಗಳು, ನಾವು ಬೇರೆ ಮುಸಲ್ಮಾನರು, ಹಾಗೆ ಕ್ರೈಸ್ತರಂತೇಳಿ ನಾವು ಇದು ಮಾಡಿಲ್ಲ. ಎಲ್ಲರನ್ನೂ ನಾವು ಆಹ್ವಾನಿಸಿದ್ದೇವೆ. ಈ ದೇವಸ್ಥಾನದ ಆಹ್ವಾನವನ್ನು ಅವರಿಗೆ ನಾವು ಕೊಟ್ಟಿದ್ದೇವೆ. ಅದೇ ಪ್ರಕಾರ ಅವರು ಬಂದು ನಮ್ಮಲ್ಲಿ ದೇವರ ದರ್ಶನವನ್ನು ಮಾಡಿ ಅವರ ಕೈಲಾಗುವಂಥ ಕಾಣಿಕೆಯನ್ನು ಅವರು ಕೊಟ್ಟಿದ್ದಾರೆ. ನಾವು ಸ್ವೀಕರಿಸಿದ್ದೇವೆ. ನಾವು ಪರಮಾತ್ಮನು ಎಲ್ಲರಿಗೂ ಒಳ್ಳೆಯದು ಮಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಾನು ಹೇಳಿ ನನ್ನ.
ಜೈ ಶ್ರೀಕೃಷ್ಣ. ಕುಟ್ಟ ಗಡಿಭಾಗದ ಶ್ರೀಕೃಷ್ಣ ದೇವಸ್ಥಾನದ ಕಾರ್ಯದರ್ಶಿಯಾಗಿ ಚೋಡುಮಾಡ ಶರೀನ್ ಸುಬ್ಬಯ್ಯ ಮಾತಾಡ್ತಾ ಇದ್ದೇನೆ. ಇವತ್ತು ಒಂದೂವರೆ ವರ್ಷದಿಂದ ಏನು ನಾವು ಒಂದು ಸಮಿತಿ ರಚನೆಯಾಗಿ, ಒಂದು ಟ್ರ ಟ್ರಸ್ಟ್ ನಿರ್ಮಾಣವಾಗಿ, ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿ ಇವತ್ತು ರಚನೆಯಾಗಿ, ಇವತ್ತು ದಾನಿಗಳ ಒಂದು ಸಹಕಾರದಿಂದ ಈ ಮಟ್ಟಕ್ಕೆ ಇವತ್ತು ನಾವು ದೇವಸ್ಥಾನದ ಇವತ್ತು ಜೀರ್ಣ ಜೀರ್ಣೋದಯ ಜೀರ್ಣೋದ್ಧಾರವಾಗಿ ಇವತ್ತು ನಾವು ಚಾಲನೆಯಲ್ಲಿದ್ದೇವೆ. ಇವತ್ತಿಗೆ ಭಕ್ತ ಸಾಗರ ಬಹಳಷ್ಟು ಮಂದಿ ಜಿಲ್ಲೆಯಿಂದ, ಹೊರ ಜಿಲ್ಲೆಯಿಂದ ಮತ್ತು ಬೆಂಗಳೂರಿನಿಂದ ಎಲ್ಲಿಂದ ಕೂಡ ಇವತ್ತು ಭಕ್ತಸಾಗರ ಹರಿದು ಬಂದಿದೆ. ಇವತ್ತು ನಾವು ಪ್ರಾಣ ಪ್ರತಿಷ್ಠಾಪನೆ ಶ್ರೀಕೃಷ್ಣ ದೇವಸ್ಥಾನದ ದೇವ ದೇವರ ಮತ್ತು ಗಣಪತಿಯ, ನಾಗದೇವರ, ಪ್ರತಿಯೊಂದು ದೇವರ ಒಂದು ಪ್ರತಿಷ್ಠಾಪನೆ ಇವತ್ತು ಬೆಳಗ್ಗೆಯಿಂದ ಇವತ್ತು ಮೂರು ದಿನದಿಂದ ಇಪ್ಪತ್ತು ಮತ್ತು ಇಪ್ಪತ್ತೊಂದು ಇಪ್ಪತ್ತೆರಡನೇ ತಾರೀಕು ಇವತ್ತು ಸಂಜೆಗೆ ಅಂತ್ಯವಾಗುತ್ತೆ. ಇಲ್ಲಿಯ ಬರ್ ಬಂದಿರತಕ್ಕಂಥ ಭಕ್ತಾದಿಗಳು ಸಹಕಾರ ನೀಡಿ ಈ ಒಂದು ನಿರ್ಮಾಣ ಮಾಡಲಿಕ್ಕೆ, ದೇವಸ್ಥಾನ ಆಗಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ದೇವರು ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ಈ ಹದಿನೇಳು ಜನ ಸಮಿತಿಯ ಸದಸ್ಯರು ಪ್ರತಿಯೊಬ್ಬರು ಕೂಡ ಈ ಒಂದು ದ ದೇವಸ್ಥಾನದ ಕೆಲಸಕ್ಕೆ ಎಲ್ಲ ಕೈ ಜೋಡಿಸಿ ಇವತ್ತು ಕೆಲಸ ಮಾಡಿದ್ದಾರೆ. ಹಾಗಾಗಿ ಬಂದಿರತಕ್ಕಂಥ ಎಲ್ಲ ಭಕ್ತರಿಗೂ ಅನ್ನ ಸಂತರ್ಪಣೆ ಇದೆ. ಮೂರು ದಿನದ ಅನ್ನ ಸಂತರ್ಪಣೆ ಕೂಡ ನಡೀತಾ ಇದೆ. ಈ ಮೂರು ದಿನದ ಅನ್ನ ಅನ್ನ ಸಂತರ್ಪಣೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಇಲ್ಲಿಯ ಹಲವು ನಮ್ಮ ಸ್ವಯಂ ಉದ್ ಸ್ವಯಂ ಕೆಲಸ ಮಾಡಿಕೊಂಡು ಸ್ಥಳೀಯ ಎಲ್ಲ ಹುಡುಗರು, ಇಲ್ಲಿ ಇರ್ತಕ್ಕಂಥ ಈ ಭಾಗದ ಎಲ್ಲ ಕೂಲಿ ಕಾರ್ಮಿಕರಿರ್ಬೋದು, ರೈತರಿರ್ಬೋದು, ಪ್ರತಿಯೊಂದು ಹುಡುಗರು ನಮಗೆ ಕೈ ಜೋಡಿಸಿ ಮೂರು ದಿನಗಳ ಕಾಲ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಕಾರಣರಾಗಿದ್ದಾರೆ. ಹಾಗಾಗಿ ತಾವೆಲ್ಲರೂ ಭಕ್ತರು ಇನ್ನು ಮುಂದಕ್ಕೂ ಕೂಡ ಈ ಒಂದು ದೇವಸ್ಥಾನಕ್ಕೆ ಬೆಳಿಗ್ಗೆ ಆರು ಗಂಟೆಗೆ ಪೂಜೆ ಪ್ರಾರಂಭ ಆಗುತ್ತೆ. ಮಧ್ಯಾಹ್ನಕ್ಕೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಒಂದು ಮುಖ್ಯ ಪೂಜೆ ಆಗುತ್ತೆ, ಮಹಾಪೂಜೆ ಆಗುತ್ತೆ. ತದನಂತರ ಸಂಜೆ ಐದೂವರೆಯಿಂದ ಮತ್ತೆ ಪೂಜೆ ಆಗಿ ರಾತ್ರಿ ಎಂಟು ಗಂಟೆಗೆ ಇದು ಮುಚ್ಚಲ್ಪಡುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಎಲ್ಲ ಭಕ್ತಾದಿಗಳು ಸಮಯಕ್ಕೆ ಸರಿಯಾಗಿ ದೂರವಾಣಿ ಮುಖಾಂತರ ನಂಬರ್ ಪಡೆದುಕೊಂಡು, ಇಲ್ಲಿ ಅರ್ಚಕರು ಕೂಡ ನಾವು ಗುರುತು ಮಾಡಿದ್ದೇವೆ. ಅರ್ಚಕರು ಕೂಡ ಇಲ್ಲೇ ತಂಗು ತಂಗುವಂಥ ವ್ಯವಸ್ಥೆ, ಅವರಿಗೆ ಮನೆಯನ್ನು ಉಳ್ಕೊಳ್ಳಿಕ್ಕೆ ಒಂದು ಮನೆಯನ್ನು ಕೂಡ ಮಾಡಿದ್ದೇವೆ. ಹಾಗಾಗಿ ಎಲ್ಲರೂ ಬಂದು ಸಂಪರ್ಕವನ್ನು ಇಟ್ಕೊಂಡು ದೇವಸ್ಥಾನಕ್ಕೆ ಬಂದು ಎಲ್ಲರೂ ಪಾತ್ರರಾಗಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಜೈ ಶ್ರೀಕೃಷ್ಣ.
ವೀಕ್ಷಕರೇ, ಏನು ಗಡಿಭಾಗ ಕುಟ್ಟ ಇದೆ, ಇಲ್ಲಿ ಒಂದು ದೇವಸ್ಥಾನ ಮಾಡಬೇಕು ಅಂತೇಳಿ ಹಿರಿಯರೆಲ್ಲ ಒಂದು ಆಲೋಚನೆ ಮಾಡಿದರು. ನಲವತ್ತು ವರ್ಷದ ಹಿಂದೆ ಇದಕ್ಕೊಂದು ಕಾಯಕಲ್ಪನೆ ಮಾಡಿದರು. ಇತ್ತೀಚಿನ ಆಡಳಿತ ಮಂಡಳಿ ಇದಕ್ಕೊಂದು ಕಾಯಕಲ್ಪನೆ ವಿಶೇಷವಾಗಿ ಕೊಡೋದ್ರ ಮೂಲಕ ಒಂದು ವರ್ಷ ಸುಮಾರು ಒಂದೂವರೆ ವರ್ಷದ ಅವಧಿಯಲ್ಲಿ ಇಂಥ ಒಂದು ಕೃಷ್ಣ ಟೆಂಪಲ್ ಇಲ್ಲಿ ನಿಂತಿದೆ, ತಾವು ನೋಡ್ಬೋದು. ಈ ಹಿಂದೆನೂ ಕೂಡ ನಾನು ಈ ದೇವಾಲಯದ ಬಗ್ಗೆ ಒಂದು ವಿಶೇಷ ವರದಿಯನ್ನು ಕೂಡ ಮಾಡಿದ್ದೆ. ಈಗ ನಿಮಗೆ ಈಗಾಗಲೇ ನೀವು ತಾವು ನೋಡಿರ್ಬೋದು, ಎಷ್ಟೊಂದು ಅಲಂಕಾರವಾಗಿ ಈ ಒಂದು ಗರುಡಗಿರಿ ಬೆಟ್ಟದಲ್ಲಿ ಈ ಒಂದು ಶ್ರೀಕೃಷ್ಣನ ನೆಲೆಯಾಗಿದೆ. ಮತ್ತು ಇವತ್ತು ಈ ಒಂದು ಈ ನೆಲೆಯಲ್ಲಿ ದೇವಾಲಯದಲ್ಲಿ ಒಂದು ಹೂವಿನ ಅಲಂಕಾರ ಏನು ಮಾಡಿದ್ದಾರೆ, ಅದು ಒಬ್ಬರು ಹೆಣ್ಮಗಳು ಮಾಡಿದ್ದಾರೆ. ಅತ್ಯಂತ ಸುಂದರವಾಗಿ ಮೂಡಿ ಬಂದಿದೆ. ಅವರೀಗ ನಮ್ಮೊಟ್ಟಿಗೆ ಬಂದಿದ್ದಾರೆ. ಅವ್ರನ್ನ ಈ ಅಲಂಕಾರದ ವಿಷಯದ ಯಾವ ರೀತಿ ಅವ್ರಿಗೆ ಪರಿಕಲ್ಪನೆ ಆಯಿತು, ಇಷ್ಟೊಂದು ವಿಶೇಷತೆ ಯಾವ ರೀತಿ ಬಂದ್ವು ಅನ್ನೋದನ್ನು ನಾನೀಗ ಅವ್ರನ್ನ ತಿಳ್ಕೊಳ್ಳೋ ಒಂದು ಪ್ರಯತ್ನ ಮಾಡ್ತೀನಿ. ಬನ್ನಿ, ಈಗ ನಾವು ಅವ್ರನ್ನ ಮಾತಾಡ್ಸೋಣ. ಎಸ್ ಮೇಡಮ್, ಯಾವ ರೀತಿ ನಿಮಗೆ ಈ ಹೂವಿನ ಅಲಂಕಾರದ ಆಲೋಚನೆ ಬಂತು ಅಂತೇಳಿ?
ಆ, ನಮಸ್ಕಾರ, ನಾನು ಅಜ್ಜಮಾಡ ಟೀನಾ. ಆ, ಮೂಲತಃ ಇರ್ಪು ಶ್ರೀ ರಾಮೇಶ್ವರ ಕ್ಷೇತ್ರದಿಂದ. ನಾವು ಆ, ಲಾ ಕಳೆದ ವರ್ಷ ನನಗೆ ಶ್ರೀ ಇರ್ಪು ರಾಮೇಶ್ವರದಿಂದ ನಾವೊಂದು ಬುತ್ತಿಯನ್ನು ತಗೊಂಡು ಶ್ರೀರಾಮನ ಸ್ಥಾನದಿಂದ ನಾವು ಪೇರ್ಮಾಡಿಗೆ ಹೋಗ್ತೇವೆ. ಅಲ್ಲಿ ಶ್ರೀ ಪೇರ್ಮಾಡಲ್ಲಿ ನಾವು ನಮ್ಮ ಈಶ್ವರ ಸ್ವಾಮಿಯ ಪೂಜೆ ಮಾಡಿ ನಾವು ಅಲ್ಲಿಂದ ಪ್ರಸಾದ ತಂದ ಮೇಲೆ ನಾವು ಶ್ರೀ ಇರ್ಪು ರಾಮೇಶ್ವರ ದೇವಸ್ಥಾನದಲ್ಲಿ ಆ ಸನ್ನಿಧಿಯಲ್ಲಿ ಅದನ್ನ ಒಪ್ಪಿಸಿದ ಮೇಲೆ ನಮ್ಮದು ಇರ್ಪು ಶ್ರೀ ರಾಮೇಶ್ವರ ದೇವಸ್ಥಾನದಲ್ಲಿ ನಮ್ಮದು ಶಿವರಾತ್ರಿ ಶುರು ಆಗ್ತದೆ. ಸೊ ನಾನು ಶಿವರಾತ್ರಿಗೆ ಪೇರ್ಮಾಡಿಗೆ ಹೋದಾಗ ಅಲ್ಲಿ ಆ ದೇವಾಲಯದ ಅಲಂಕಾರವನ್ನು ನೋಡಿ ತುಂಬ ಖುಷಿಯಾಗಿ ನಾನು ನಮ್ಮ ಇರ್ಪು ಶ್ರೀರಾಮೇಶ್ವರ ದೇವಸ್ಥಾನದಲ್ಲಿ ಏನೂ ಮಾಡ್ತಾ ಇಲ್ವಲ್ಲ, ತುಂಬ ಪ್ಲೇನಾಗಿ ಏನು ಮಾಡ್ತಾ ಇಲ್ಲ, ನಮ್ಮದು ಬಹಳ ಸಪ್ಪೆ ಆಗಿರ್ತದೆ.
ಅಲಂಕಾರ ಸಪ್ಪೆ ಆಗಿದೆ
ಸೊ ಅಂತ ಅನಿಸಿ ನಾನು ಅಲ್ಲೇ ದೇವಸ್ಥಾನದ ಸನ್ನಿಧಿಯಲ್ಲೇ ನಾನು ಬರುವ ಶಿವರಾತ್ರಿಯಲ್ಲಿ ನಾನು ನಮ್ಮ ಶ್ ನಮ್ಮ ಊರು ಇರ್ಪು ರಾಮೇಶ್ವರ ಕ್ಷೇತ್ರದ ನಮ್ಮ ರಾಮೇಶ್ವರ ದೇವರಿಗೆ ನಾವು ಹೂವಿನ ಅಲಂಕಾರ ಮಾಡ್ತೇವೆ ಅಂತ ನಾನು ನನ್ನ ಹಸ್ಬೆಂಡ್ ಯೋಚನೆ ಮಾಡಿ ಈ ವರ್ಷದಿಂದ ನಾವು ಎರಡು ದೇವಸ್ಥಾನಕ್ಕೆ ಶಿವರಾತ್ರಿಯಲ್ಲಿ ಇರ್ಪು ರಾಮೇಶ್ವರ ದೇವಸ್ಥಾನ ಮತ್ತು ಇನ್ನೊಂದು ಬೀರುಗಲ್ಲಿ ಇನ್ನೊಂದು ಶಿವನ ದೇವಸ್ಥಾನಕ್ಕೆ ಹೂವಿನ ಅಲಂಕಾರ ಮಾಡಿ, ಇದು ನನಗೆ ದೇವರು ಕೊಟ್ಟಿರೋ ಇನ್ನೊಂದು ಭಾಗ್ಯ, ಮೂರನೇ ಭಾಗ್ಯ ನಮ್ಮದು ಕೃಷ್ಣ ದೇವ್ ಕುಟ್ಟ ಕೃಷ್ಣ ಸ್ವಾಮಿ ಅಲಂಕಾರ ಮಾಡುವ ಯೋಗ. ಸೊ ಹಾಗೆ ನನಗೆ ಒಂದು ಪ್ರೋತ್ಸಾಹದಿಂದನೂ ಮಾಡಿದ್ದು ಹಸ್ಬೆಂಡು ನಾನು ಇಬ್ಬರು ಸೇರಿಸಿ.
ಮೇಡಮ್, ಭಾರಿ ಸಂಖ್ಯೆಯಲ್ಲಿ ಜನ ಅಭಿಪ್ರಾಯ ಹೇಳ್ತಾಯಿದ್ರು, ಏನು ಹೇಳ್ತೀರಾ ಹೂವಿನ ಅಲಂಕಾರದ ಬಗ್ಗೆ?
ಎಲ್ಲ ಎಲ್ಲ ಎಲ್ಲರಿಗೂ ಖುಷಿ ಆಯಿತು. ನನಗೂ ಆ ದೇವರು ನಮಗೆ ಅದೇನಕ್ಕೆ ನಮಗೆ ಮನ್ಸು ಕೊಟ್ಟನೋ ಗೊತ್ತಿಲ್ಲ, ಆದರೆ ನನಗೆ ಈ ಇಂಥ ಒಂದು ಭಾಗ್ಯ ಕೊಟ್ಟಿದ್ದಕ್ಕೆ ನಮಗೆ ತುಂಬ ಚಿರಋಣಿ.
ಎಷ್ಟು ಸಮಯ ತಗೊಂಡ್ರಿ ಈ ಒಂದು ಅಲಂಕಾರಕ್ಕೆ? ಎಷ್ಟು ಸಮಯ ತಗೊಂಡ್ರಿ ನೀವು?
ನಾವು ಒಂದು ಮಿನಿಮಮ್ ಒಂದು ಎಂಟು ಎಂಟರಿಂದ ಒಂಬತ್ತು ಗಂಟೆ ಹತ್ತು ಗಂಟೆ ಆಗ್ತದೆ ಒಂದು ಅಲಂಕಾರ ಫುಲ್ ಮುಗಿಸ್ಲಿಕ್ಕೆ, ಒಂದು ದಿನದ ಅಲಂಕಾರ.
ಹಾಂ, ಹೌದು
ಸೊ ನಾವು ಎರಡು ದಿವಸ ಅಲಂಕಾರ ಮಾಡಿದ್ವಿ, ಒಂದು ನೈನ್ಟೀನ್ತ್ ಒಂದು ಮಾಡಿದ್ವಿ, ಮತ್ತು ನಿನ್ನೆ ಸಾಯಂಕಾಲ ಸಹ ರಾತ್ರಿ ಸಹ ನಾವು ಮಾಡಿದ್ವಿ.
ಹೌದು
ಒಂದು ಹತ್ತು ಗಂಟೆ ಬೇಕಾಗ್ತದೆ.
ಹೌದು. ಅದ್ರ ಭಾರಿ ಖುಷಿ ಇದೆ ನಿಮಗೆ
ಹೌದು, ತುಂಬ ಖುಷಿ ಇದೆ, ತುಂಬ ಖುಷಿ ಇದೆ ನನಗೆ. ಇನ್ನು ಮುಂದೆ ಸಹ ದೇವರು ಇಂಥ ಅವಕಾಶವನ್ನು ಕೊಡು ಕೊಡಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೇವೆ ದೇವರಲ್ಲಿ.
ಅವಕಾಶಗಳು.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.